Hello, welcome back to my YouTube channel. Night ಬ್ಯಾಂಗ್ಳೂರಿಗೆ ಹೊರಡ್ತಿದ್ದೀವಿ ಪರ್ಚೇಸಿಂಗ್ಗೆ ನೋಡಿ. Hello, hi guys, good morning. ನಾವು ಇವತ್ತು ಬೆಳಗ್ಗೆನೆ ಚಿಕ್ಕಪೇಟೆಗೆ ಬಂದಿದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀವಿ ನೋಡಿ. ಸ್ವಲ್ಪನೇ ಕಾರ್ ಇರೋದು, ಆದರೆ ಒಂದು ಕಾಲು ಗಂಟೆ ಆಗಲಿ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ. ಅಷ್ಟೊಂದು ಕಾರ್ಗಳು ನಿಂತಿರುತ್ತೆ, ನಮಗೆ ಬೇಜಾರಾಗ್ಬಿಡುತ್ತೆ. ಮತ್ತು ನನ್ನ ಹಸ್ಬೆಂಡ್ ಟೀ ತಗೊಂಡು ಬಂದಿದ್ದಾರೆ. ನಾನು ಕುಡ್ದಾಯ್ತು, ಮಗುಗೆ ಬಿಸ್ಕೆಟ್ ಕೊಡು ಅಂತ. ನನ್ನ ಮಗು ನೋಡಿದ್ರೆ ಇನ್ನೂ ಎದ್ದೇಳೇ ಇಲ್ಲ, ಫುಲ್ ನಿದ್ದೆ ಮಾಡ್ತಿದ್ದಾಳೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳು ಎದ್ದೇಳೋದೇ ಲೆವೆನ್ ಥರ್ಟಿ ಲೆವೆನ್ ಟೆನ್ನಿಗೆಲ್ಲ ಎದ್ದೇಳ್ತಾಳೆ. ಫುಲ್ ನಿದ್ರೆ ಅವಳಿಗೆ. ನೋಡಿ ಹೇಗೆ ಮಲಗಿದ್ದಾಳೆ ಅಂತ. ಇವಾಗ ನಾವು ವಾಚ್ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಹಾಗೆ ಬಟ್ಟೆನೂ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿದು ಒಂದು ಮಿನಿ vlog ಮಾಡ್ತೀನಿ. ಇವಾಗಿದ್ದಿ ಪಪ್ಪ ಪಪ್ಪ ಅಂತ ಇದ್ದಾಳೆ. ಟೈಮ್ ನೋಡಿದ್ರೆ ಲೆವೆನ್ ಟ್ವೆಂಟಿ ಫೋರ್ ಆಗಕ್ಕೆ ಬಂತು. ಇವಾಗ ತಾನೇ ಎದ್ದೇಳಿದ್ದಾಳೆ. ಇವಳಿಗೆ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ತೀನಿ. ಜುಜ್ಜು ಪಪ್ಪ ತೋ ನೈಹಿ. ಹ್ಞೂ ಹ್ಞೂ. ಇವಳಿಗೆ ಕೈ ಕಾಲು ಮುಖ ತೊಳಸ್ಕೊಂಡು ಸ್ವಲ್ಪ ಹಾಲು ಕುಡಿಸಿ ಬಿಸ್ಕೆಟ್ ತಿನ್ನಿಸ್ತೀನಿ. ಫೈನಲಿ ನನ್ನ ಮಗಳು ರೆಡಿಯಾಗಿ ಇವಾಗ ಅವಳಿಗೆ ಬಿಸ್ಕೆಟಲ್ಲಿ ಹಾಲು ಬೇಡ ಅಂತೆ, ಬಿಸ್ಕೆಟಲ್ಲಿ ಟೀಯಲ್ಲಿ ಬಿಸ್ಕೆಟ್ ಹಾಕಿ ಕುಡಿದು ತಿನ್ನಿಸ್ಬೇಕಂತೆ. ಏಯ್ नहीं छटना नीचे यार, यहाँ देखो, हाय बोलो. ನಾನು ಹೇಳಿದ್ನಲ್ಲ ವಾಚ್ಗಳದ್ದು ಒಂದು ವಿಡಿಯೋ ಮಾಡ್ತೀನಿ ಅಂತ. ನೋಡಿ, ನಮ್ಮ ಶಾಪಿಗೆ ವಾಚ್ನ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀವಿ ನಾವು. ಎಷ್ಟು ವೆರೈಟಿ ವಾಚ್ ಇದೆ ಅಂದರೆ ಚೆನ್ನಾಗಿದೆ ವಾಚ್, ತುಂಬ ವೆರೈಟಿ ಐಟಮ್ ಸಿಗುತ್ತೆ ವಾಚಲ್ಲೂ. ಲೇಡೀಸ್ ಅವ್ರ ಜೆಂಟ್ಸ್ದು ನಾವು ವಾಚ್ ತಗೊಂಡಿದ್ದೀವಿ. ಕಲೆಕ್ಷನ್ ಕೂಡ ಚೆನ್ನಾಗಿದೆ ಚಿಕ್ಕಪೇಟೆಯಲ್ಲಿ.
ಮಗಳು ನನಗೆ ಬಿಡಲೇ ಇಲ್ಲ ವಾಚ್ ಪರ್ಚೇಸ್ ಮಾಡೋಕ್ಕೆ. ಲಾಸ್ಟಿಗೂ ನನ್ನ ಹಸ್ಬೆಂಡ್ ವಾಚ್ ತಗೊಂಡು ಬಂದರು. ನೋಡ್ತಾ ಇದ್ದೀನಿ ಚೆನ್ನಾಗಿದೆಯಾ ಇಲ್ವಾ ಅಂತ. ನೋಡಿ ಗೈಸ್, ತುಂಬ ವೆರೈಟಿ ಇದೆ. ಲೇಡೀಸ್ದು ಕೂಡ ಇದೆ ನೋಡಿ. ಇದರಲ್ಲಿ ಬ್ಲ್ಯಾಕ್ ಕೂಡ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಇದು ನನಗೆ ತಗೊಂಡು ಬಂದಿರೋದು ನನ್ನ ಹಸ್ಬೆಂಡ್, ಅದಂತೂ ಹಂಡ್ರೆಡ್ ಪರ್ಸೆಂಟ್. ತುಂಬ ಇದೆ ಕಲೆಕ್ಷನ್. ನಾನು ಜಸ್ಟ್ ಒಂದು ಬಾಕ್ಸ್ ತೆಗ್ದಿರೋದು. ಹಾಗೆ ಸ್ಪೆಕ್ಸ್ ಕೂಡ ತಂದಿದ್ದಾರೆ ನೋಡಿ. ಇದರಲ್ಲೂ ತುಂಬ ವೆರೈಟಿ ಇದೆ. ನನ್ನ ಮಗಳು ನೋಡಿಬಿಟ್ರೆ ಎತ್ಕೊಂಡು ಇಟ್ಬಿಡ್ತಾಳೆ ಅಷ್ಟೇ ಆಮೇಲೆ. ನೋಡಿ ಗೈಸ್, ಹಾಗೆ ವೆರೈಟಿ ವೆರೈಟಿ ಇದೆ ಸ್ಪೆಕ್ಸ್. ನಾನು ಅಂಗಡಿಗೆ ಹೋಗಿ ನೀಟಾಗಿ ಜೋಡಿಸ್ಬಿಟ್ಟು ಒಂದು vlog ಮಾಡ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನೇನಿದೆ ಏನೇನಿಲ್ಲ ಅಂತ. ನೋಡಿ ಅವಳು ವಾಚ್ ಎತ್ಕೊಂಡು ಹೇಗೆ ಆಟಾಡ್ತಾ ಇದ್ದಾಳಂತ. ದೇವ್ ಯಾರು ವಾಚ್ ಮಮ್ಮಾಕು ದೇವ್ ದೇವ್ ಗುಡ್ ದೇವ್ ನೋಡಿ ಕೊಡೋದಿಲ್ಲ ಅಂತೆ. ಇವಾಗ ಹೇಗೆ ನಮ್ಮ ಕಾರ್ ತೆಗೆಯೋದಂತ ಗೊತ್ತಿಲ್ಲ. ಫುಲ್ ಕಾರ್ ಫುಲ್ ನಿಂತ್ಕೊಂಡಿದೆ ನೋಡಿ. ಹಾಗೆ ಎಲ್ಲ ಸ್ಪೆಕ್ಸ್ಗಿಂತನೂ ಇದೊಂದು ಸ್ಪೆಕ್ಸ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ನೋಡಿ. ಚೆನ್ನಾಗಿದೆ ಅಲ್ವಾ ಗೈಸ್? yara ಲ್ಯೂ ಸ್ಪೆಕ್ಸ್ ದಲ್ಯೋ ಯಾನ್ देखो, ವಾವ್ ಕ್ಯೂಟಿ. ಯಾನ್ देखो, ಯಾನ್ देखो yara. ಫೈನಲಿ ಎಲ್ಲ ಪರ್ಚೇಸಿಂಗ್ ಆಯಿತು. ಇವಾಗ ಕಾರಲ್ಲಿ ಇಡಬೇಕು.
ಮಗಳು ಫುಲ್ ಸೆಕೆಗೆ ಬಟ್ಟೆ ಎಲ್ಲ ಬಿಚ್ಚಿ ಹಾಕ್ಬಿಟ್ಟು ನಡಿ ಹೋಗೋದ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಅಣ್ಣ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಈ ಬಿಸಿಲು ದೇವ್ರೇ, ಏನು ಸೆಕೆ, ತಡಿಯೋಕ್ಕಾಗ್ತಾ ಇಲ್ಲ. ಫಸ್ಟ್ ಮನೆಗೆ ಹೋದರೆ ಸಾಕು ಅನ್ನಿಸ್ತೈತೆ. ಯಾರ ಇವಾಗ ತಾನೇ ಹೊರಟಿದ್ದೀವಿ. ಇವತ್ತೇನು ಅಷ್ಟೊಂದು ಟ್ರಾಫಿಕ್ ಇಲ್ಲ, ಸ್ವಲ್ಪ ಫ್ರೀ ಇದೆ. ಏನು ಬಿಸಿಲು ದೇವ್ರೇ, ಈ ಗಾಡಿಗಳ ಸೌಂಡು, ಈ ಕೆಂಗೇರಿಯಲ್ಲಿ ಸ್ಮೆಲ್, ಅಪ್ಪ ದೇವ್ರೆ, ನಮ್ಮ ಹಳ್ಳಿನೇ ಬೆಸ್ಟ್ ಅನ್ನಿಸ್ಬಿಡ್ತೈತೆ ನಮಗೆ. ನಿಜ, ಹಳ್ಳಿನೇ ಎಷ್ಟು ಚೆನ್ನಾಗಿರುತ್ತೆ. ಸಿಟಿನೂ ನಮಗಿಷ್ಟ ಆಗಿಲ್ಲ ಅಂದ್ರೇನು ಬೇರೆಯವ್ರಿಗಿಷ್ಟ ಆಗ್ತಾ ಇರುತ್ತೆ. ನನಗಂತೂ ತುಂಬ ಹೊಟ್ಟೆ ಹಸಿತೈತೆ, ನನ್ನ ಮಗಳಿಗೂ
बा डोलमा यो नहीं
ನವ್ವೆ
मंच कर डोलमा तो
ನವ್ವೆ. ಅದಕ್ಕೆ ನಾವು ತಾಜ್ ಹೋಟೆಲಿಗೆ ಬಂದಿದ್ದೀವಿ. ಪಾರ್ಕಿಂಗ್ ವಾಂಕತೆ ಬೇಬಿ. ಯಾರ
किधर है?
ನಾವು ಯಾವಾಗ ಬ್ಯಾಂಗ್ಳೂರ್ಗೆ ಬರ್ತೀವಿ ಅವಾಗ ಫೇವ್ರೆಟ್ ಹೋಟೆಲ್ ಇದು ತಾಜ್. ಪಾರ್ಕಿಂಗ್ ಕಾರ್ ಪಾರ್ಕ್ ಮಾಡಿಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ತುಂಬ ಹೊಟ್ಟೆ ಹಸ್ಬಿಟ್ಟೈತೆ. ಯಾರ ನೈ ಕರ್ನಾ ವಯಸ್ಸ.
ಚಿಕನ್ ಬಿರಿಯಾನಿ ಮತ್ತು ನನ್ನ ಮಗಳು ಮೊಟ್ಟೆ ತಿಂತಾ ಇದ್ದಾಳೆ. ನಾನು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಅವರು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಮತ್ತು ಒಂದು ಆಲ್ಫಮ್, ಹಾಗೆ ಒಂದು ಶವರ್ಮ. अच्छा है बा अफसर भैया, अच्छा है yara yara, अच्छा है. क्या होना रे ಬಂಗಾರ? ಶವರ್ಮಾ. ಮಗಳಂತೂ ಸ್ವಲ್ಪನೂ ಏನು ಮುಟ್ಟಿಲ್ಲ. ನನ್ನ ಗಂಡನೂ ಸ್ವಲ್ಪನೇ ತಿಂತಾ ಇರೋದು. ಅಫ್ಸರ್ ಭಯ್ಯ, ಯಾಕೆ ರತ್ತಿ ಅಲ್ಲಿ? ಅಫ್ಸರ್ ಭಯ್ಯ, ಅಫ್ಸರ್ ಭಯ್ಯ, ಪ್ಲೀಸ್ ರತ್ತಿ ಖಾವ್. ಅವ್ರಿಗೂ ಬೇಡ ಅಂತೆ. ಮತ್ತು ಅಲ್ಫಾಮೆಲ್ಲ ಪಾರ್ಸೆಲ್ ಮಾಡಿಸ್ಕೊಂಡು ತಿನ್ನೋಕ್ಕಾಗ್ತಾ ಇಲ್ಲ. ಅವ್ರ ಪಪ್ಪನೂ ನನ್ನ ಮಗಳು ಮುಂದೆ ಕೂತಿದ್ದಾರೆ.
रेडी करने छोड़ो नहीं है।
ನಾವು ಊಟ ಮಾಡಿಕೊಂಡು ಹೊರಟಿದ್ದೀವಿ ಮನೆಗೆ. ಮನೆಗೆ ಹೋಗಾದ್ಮೇಲೆ ಅಲ್ಲಿ ವಿಡಿಯೋ ಮಾಡ್ತೀನಿ ಏನೇನು ಪರ್ಚೇಸ್ ಮಾಡಿದ್ದೀವಿ ಅಂತ. ಓಕೆ, ಬಾಯ್. ಟಯರ್ಡ್ ಆಗ್ತಾ ಇತ್ತು, ಅದಕ್ಕೆ ಕಬ್ಬು ಹಾಲು ಕುಡಿಯೋಕ್ಕಂತ ಬಂದಿದ್ದೀವಿ. ಅವ್ರ ಪಪ್ಪ ಮುಖ ತೊಳಸ್ತಾ ಇದ್ದಾರೆ. ಅಲ್ಲಿ ಊಟ ಮಾಡಿದ ತಕ್ಷಣ, ಊಟ ಮಾಡಿ ಆದಮೇಲೆ ಫುಲ್ ಟಯರ್ಡ್ ಆಗ್ತಾ ಇತ್ತು. ಅಲ್ಲಿ ತಿನ್ನೋಕ್ಕೂ ಆಗಲಿಲ್ಲ. ಬೆಳಗ್ಗೆ ನಾಷ್ಟ ಮಾಡಿಲ್ಲಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನ ತಿನ್ನೋಕ್ಕೂ ಆಗಿಲ್ಲ. ಫುಲ್ ವಾಮಿಟ್ ಬರ್ತಾ ಇತ್ತು. ಇವಾಗ ಆನ್ the way. ಇವಾಗ ತಾನೇ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕೂತಿದ್ದೀವಿ. ಇವಳು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವತ್ತಿದು ಡೇ ವ್ಲಾಗ್ ಮುಗೀತು. ಬಾಯ್.